ಕೊಡ್ಬೇಕಂತೇಳಿ ಮೈಕ್ ತೊಗೊಂಡು ಹಿಂಗೆ ಹಾಕೋದು, ಏನಂದೆ ಏನಂದೆ. ಮತ್ತೆ 3 ಸಲ ಹೇಳಿದೆ, ದೇವೇಗೌಡರು ನಿಮ್ಮನ್ನ ಎಕ್ಸ್ಪೆಲ್ ಮಾಡಿದ್ರು, ಅದಕ್ಕೆ ನೀವು ಕರ್ನಾಟಕ ಮುಖ್ಯಮಂತ್ರಿ ಆದ್ರಿ. 2028ರಾಗ ಏನು ಎಕ್ಸ್ಪೆಲ್ ಮಾಡಿದ್ರೆ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ. ಈ ಎಕ್ಸ್ಪೆಲ್ ಗಿರೇಕೆ 3 ಮಂದಿ ಮುಖ್ಯಮಂತ್ರಿ ಆಗ್ಯಾರ. ಕುಮಾರಸ್ವಾಮಿ ಅವರು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವ್ರು ಮುಖ್ಯಮಂತ್ರಿ ಆದ್ರು ಕುಮಾರಸ್ವಾಮಿ ಅವರು. ನಮ್ಮ ಧೀಮಂತ ನಾಯಕ ಯಡಿಯೂರಪ್ಪರು ಎಕ್ಸ್ಪೆಲ್ ಮಾಡಿದ್ರು, 4 ಸಲ ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯನವ್ರನ್ನ ಎಕ್ಸ್ಪೆಲ್ ಮಾಡಿದ್ರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎಕ್ಸ್ಪೆಲ್ ಆದವ್ರದ್ದು ಒಂದು ಒಳ್ಳೆ ಶುಭ ಸೂಚನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ್ತಿಟ್ಟು ನಾನು ಜನರ ಮಧ್ಯದಾಗ ಬರ್ಲಕ್ಕೆ ಅವಕಾಶ ಇರ್ತಿರ್ಲಿಲ್ಲ ಬಂಧುಗಳೇ. ಅದಕ್ಕೇ ಒಂದು ಮಾತು ಹೇಳ್ತೀನಿ, ನಾವು ಕೊನೆಯ ದಿವಸ ಆಯುಧ ಪೂಜೆ ಮಾಡ್ತೀವಿ. ಆಯುಧ ಪೂಜೆ ಎದಕ್ಕೆ ಮಾಡ್ತೀವಿ? ಪಾಂಡವರು ಅವರ ಏನು ವನವಾಸ ಮುಗಿತೈತೆ ಅವತ್ತು. ಬನ್ನಿ ಮಹಾಂಕಾಳಿ ದೊಡ್ಡದಾದಂಥ ಒಂದು ಗಿಡದಲ್ಲಿ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಇಟ್ಟಿರ್ತಾರೆ. ಅವಾಗ ಬಂದು ಪಾಂಡವರು ನಮ್ಮ ವನವಾಸ ಮುಗಿದಿದೆ, ಗೌರವಯುತವಾಗಿ ನಮ್ಮ ರಾಜ್ಯ ಕೊಟ್ಟರೆ ಸರಿ, ಇಲ್ಲಕಂದ್ರೆ ನಮ್ಮ ಯುದ್ಧ ಚಾಲು ಅಂತೇಳಿ ಅವತ್ತು ಶಸ್ತ್ರಾಸ್ತ್ರ ತಳಗಿಳಿಸ್ತಾರೆ. ಅಂದ್ರೆ ಇನ್ನು ಮ್ಯಾಗ ಇದೇ ರೀತಿ ನೀವು ನಮ್ಮ ಹಿಂದೂಗಳ ಮೇಲೆ ಕಲ್ಲು ಒಗೆದ್ರಿ, ನಮ್ಮ ಗಣಪತಿ ಮೇಲೆ ಕಲ್ಲು ಒಗೆದ್ರಿ, ನಾವು ದೇವಿಯ ಕೈಗಿನ ಶಸ್ತ್ರಾಸ್ತ್ರಗಳನ್ನು ಉಪಯೋಗ ಮಾಡುವಂಥದ್ದು ಅನಿವಾರ್ಯ ಆಗಬಾರ್ದು. ಇಷ್ಟಕ್ಕೆ ನೀವೆಲ್ಲರೇ ಭಾಳ ತಲೆ ಮ್ಯಾಗ ಕುಂಡ್ರಸ್ಕೊಂಡಿರಲ್ಲ ನೀವು ಸರ್ಕಾರದವರು. ಪಾಪ ನಮ್ಮ ಪೊಲೀಸರಿಗೆ ಏನೂ ಮಾಡ್ಲಕ್ಕೆ ಕೈ ಬಿಡಲಾಗಿರಲ್ಲ. ಇನ್ನು 2 ವರ್ಷ ಇನ್ನು 6 ತಿಂಗಳದಾಗ ಬೀಳ್ತೈತೋ ಗುರ್ತಿಲ್ಲ ಈಗ ಸರ್ಕಾರ. ಅಲ್ಲೇ ಡಿಶುಮ್ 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 ನಡೆದದೆ. ಈಗ ಡಬಕ್ ಕಡೆ ಬಿತ್ತಂದ್ರೆ ಹೀಗೆ ಮಧ್ಯಂತರ ಚುನಾವಣೆ ಆಯ್ತಂದ್ರೆ ನಮ್ಮ ಸರ್ಕಾರ ಕರ್ನಾಟಕದಾಗ ಬರ್ತದೆ. ಅದಕ್ಕೆ ನಾ ಎಲ್ಲ ಅಧಿಕಾರಿಗಳಿಗೂ ಕಿವಿ ಮಾತು ಹೇಳ್ತೀನಿ, ಭಾಳ ಅತಿ ಮಾತು ಕೇಳಕ್ಕೆ ಹೋಗ್ಬೇಡ್ರಿ. ಸುಮ್ಮ ಹೋದಾಗ ಎಸ್ ಸರ್ ನೋ ಸರ್ ಇಟ್ಟಂದು ಬಂದ್ಬಿಡ್ರಿ. ಹಿಂದೂಗಳ ಮೇಲೆ ಗಡಿಪಾರು ಮಾಡ್ತೀನಿ, ನಮ್ಮವ್ರು ಹೊರಗೆ ಹಾಕ್ತೀನಿ, ಹಿಂದೂಗಳ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕ್ತೀನಿ ಅಂದರೆ ನಮ್ಮ ಸರ್ಕಾರ ಬಂದ ಮೊದಲನೇ ದಿವಸನೇ ಎಲ್ಲ ಹಿಂದೂ ಕಾರ್ಯಕರ್ತರ ಕೇಸ್ ವಾಪಸ್. ಯಾರು ಓವರ್ ಆ್ಯಕ್ಟಿಂಗ್ ಮಾಡಿ ನಮ್ಮ ಹಿಂದೂಗಳಿಗೆ ತೊಂದರೆ ಕೊಟ್ಟವ್ರನ್ನ ಅವ್ರಿಗೆ ಎಲ್ಲೂ ಯಾವುದೋ ಕೆಲಸ ಇಲ್ಲಾರ್ದು ವರ್ಗಾವಣೆ ಮಾಡೋದು ಗ್ಯಾರಂಟಿ. ಭಾಳ ಓವರ್ ಆ್ಯಕ್ಟಿಂಗ್ ಮಾಡಿದ್ದಂದ್ರೆ ವಾಲಂಟರಿ ರಿಟೈರ್ಮೆಂಟ್ ಗ್ಯಾರಂಟಿ. ಇದು ತಲೆಯಾಗಿಟ್ಕೋರಿ. ನಿಮಗೇನು ಅನ್ಸಿರ್ಬೇಕು, ಇವ್ರು ಯಾರೋ ಬರೋದಿಲ್ಲ, ಅಧಿಕಾರಕ್ಕೆ ಬರೋದಿಲ್ಲ, ಇವರೇ ಆಳ್ತಾರ, ಈ ಚಂದಪ್ಪಗಳೇ ಆಳ್ತಾರ ನೀವೇನು ತಿಳ್ಕೊಂಡ್ರಲ್ಲ. ಈ ಮುಗ್ದೈತಿ ಗ್ಯಾರಂಟಿ, 5 ಗ್ಯಾರಂಟಿಗಳದು ಮುಗ್ದೈತಿ. ಈಗ 6ನೇ ಗ್ಯಾರಂಟಿ ಅಂದ್ರೆ ಹಿಂದೂ ಸರ್ಕಾರ ಬರೋದು ಗ್ಯಾರಂಟಿ.
ಅವಾಗ ಮಾತ್ರ ನೀವು ಇವತ್ತೇನು ಸಿಟಿ ಹೊಡೆದಿರಲ್ಲ, ಇದೇನು ಶ್ರೀಮಂತರಾಗ್ಯಾರಲ್ಲ, ನಿಮ್ಮನ್ನೆಲ್ಲ ಲೂಟಿ ಮಾಡಿ ಮಾಡಿ ಎಷ್ಟು ರೊಕ್ಕ ಕೊಡ್ತಾರೆ ತಗೋರಿ, ಹೊಟ್ಟೆ ಬಿಡಬೇಡ್ರಿ. ಯಾಕಂದ್ರೆ ಅದು ಅವ್ರ ಅಪ್ಪಂದಲ್ಲ, ನಿಮ್ಮದೇ ತಲೆ ಬಳಸಿದ್ದೆ. ಆ ರೊಕ್ಕ ಎಲ್ಲ ತಗೋರಿ, ಚೈನಿ ಹೊಡೀರಿ. ನಮ್ಮ ಬಿಜಾಪುರ ಮಂದಿ ಹಂಗೆ ಮಾಡಿದ್ರು. ನನ್ನ ಕೆಡವಲಾಕ 3 ಮಂದಿ ರೊಕ್ಕ ಕೊಟ್ಟು ಕಳಿಸಿದ್ರು. ಬೆಳಗಾವಿನಿಂದ ಬತ್ತು, ಶಿವಮೊಗ್ಗದಿಂದ ಬತ್ತು. ನಮ್ಮ ಮಂದಿ ಭಾಳ ಹುಷಾರು ಬಿಜಾಪುರದವ್ರು. ಏ ಫುಲ್ಲ ಯತ್ನಾಳ ಕೆಡವೆ ಬಿಡುದ್ರಿ ಈ ಸಲ, ಏನು ಪ್ರಾಬ್ಲಮ್ನೇ ಇಲ್ಲ. ಹೆಣ್ಮಕ್ಳು ತಂದವ್ರು ಬಂಗಾರ ಅಂಗಡಿಗೆ ಹೋದ್ರು, ಹುಡುಗರು ತಂದವ್ರು ದಾಬಾಕ್ ಹೋದ್ರು. ಮುಂಜಾನೆ ಏನೈತಿ, 7 ಗಂಟೆಗೆ ವೋಟಿಂಗ್ ಚಾಲು ಆಯಿತು. ಕಮಲಕ್ಕೆ ಕ್ವಾಯಿಂಗ್ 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 ಹೊರಗೆ ನಿಂತಿದ್ರಲ್ಲ ಅವ್ರು ರೊಕ್ಕ ಕೊಟ್ಟವ್ರು, ಅವ್ರು ನೋಡ್ಕೊಳ್ಳೇನೆ ಈ ಮಕ್ಕಳಿಗೆ ನಾ ಬೀಳ್ತೀನಿ ಅಂತ ಹೇಳಿ ಕೌಂಟಿಂಗ್ ಚಾಲು ಆಯಿತು. ಮೊದಲು 30,000 ಇಲ್ಲ ನಂದು ಲೀಡ್ ಇತ್ತು. ಮತ್ತು ಅದು ಮಿನಿ ಪಾಕಿಸ್ತಾನ ಬಂದ ಮ್ಯಾಗೆಲ್ಲ ಲೀಡ್ ದನ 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 ಇಳಿದೆಯಲ್ಲ. ಒಂದು ಓಟ್ ಹಾಕುದಿಲ್ರಿ ಸುಮ್ಮನೆ ನಮ್ಮವ್ರು ಇಲ್ಲ, ಅವರೆಲ್ಲ ಹಾಕ್ತಾರ್ರಿ, ನೀವು ಅವ್ರು ಯತ್ನಾಳವ್ರು ಅವ್ರ ಬಗ್ಗೆ ನಮ್ಮ ಮತಕ್ಷೇತ್ರದಾಗ ಮಾತಾಡಬೇಡ್ರಿ, ನಮ್ಮದು ಅವ್ರದ್ದು ಬಾಂಧವ್ಯ ಭಾಳ ಚಲೋ ಐತಿ. ನಾ ಹೇಳ್ತಿದ್ದೆ ಕ್ಯಾಂಡಿಡೇಟ್ಗಳಿಗೆ, ಅವ್ರು ಹಾಕೋದಿಲ್ಲೋ, ಎದಕ್ಕೆ ಸುಮ್ಮನೆ ಅವ್ರ ಮನೆಗೆ ಹೋಗಿ ಕೈ ಮುಗಿತೀರೋ, ಇನ್ನ ನಮ್ಮ ಜನರಿಗೆ ಹೋಗಿ ಕಾಲು ಮುಗಿರಿ, ಕಡೆ ಮನಸ್ಸು ಕಡೆಗೆ ಹೋಟ್ರೆ ಹಾಕ್ತಾರೆ. ಅವ್ರು ಹಾಕೋದೇ ದೋನ್ಸೆ ಓಟ, ಹಾಕಿದ ಮರುದಿವ್ಸ ಮನೆ ಮುಂದೆ ಫುಲ್ ಅವರೇ ಇರ್ತಾರೆ, ನೀವೆಲ್ಲ ಹೊರಗೆ ನಿಂತಿರ್ತೀರಿ, ಎಲ್ಲಿ ಮೇಲೆ ತಲೆ ಮ್ಯಾಗ ಕೂತಿರ್ತಾರೆ. ಅದಕ್ಕೆ ನಾ ಹೇಳಿದ್ದು, ನೀವು ಬರೇಬೇಡ್ರಿ ಮಕ್ಕಳ ನನ್ನ ಬಳಿ, ಅದಕ್ಕೂ ಬರಬೇಡ್ರಿ. ಅದಕ್ಕೆ ಈ ಸಲ ರೊಕ್ಕ ಭಾಳ ಹಂಚ್ತಾರ ಅವ್ರು, ಭಾಳ ಮಾಡ್ಕೊಂಡಾರ ಎಲ್ಲ ಮಂತ್ರಿಗಳು. ಕೋಪ ತಿಲ್ಲಾರ್ದವ್ರು ಸಹಿತ ತಿಲ್ಲಾಕತ್ತಾರೆ ಈಗ. ಹೆಂಗಾದ್ರೆ ಗಡಿ ಜಾತ್ರೆ ಐತಂತ ನೀವು ಏನು ಮಾಡ್ರಿ, ಎಲ್ಲ ತಗೋರಿ. ಓಟ್ ಮಾತ್ರ ಯಾರು ಗಟ್ಟಿಯಾಗಿ ಹಿಂದುತ್ವ ಪರವಾಗಿ ಅದಾರ ಅವ್ರಿಗೆ ನೀವು ಓಟ್ ಹಾಕ್ರಿ. ಉತ್ತರ ಪ್ರದೇಶದಾಗ ಹೆಂಗೆ ಹಿಂದೂಗಳ ರಕ್ಷಣೆ ಇವತ್ತು ಆಗ್ಲಕತ್ತೈತಲ್ಲ, ವಿಧಾನಸಭೆ ಮುಂದೆ ಸಿದ್ದೇಶಣ್ಣವರು, ನಾವು, ಹರೀಶ್ ಅವರು ಎಲ್ಲ JCB ಸಮಯ ಬಂದಾಗ ನಮ್ಮ ಎಲ್ಲಾ ದೇವರುಗಳು ಖಡ್ಗವನ್ನು ಹೊರಗೆ ತೆಗೆದೇ ಬಿಟ್ಟಾರ. ಯಾರೇ ಬರೀ ಹಿಂಗೆ ಇಟ್ಕೊಂಡು ಕೂತಿಲ್ಲ, ತಗಣನ ಜಾಡ್ಸೇ ಬಿಟ್ಟಾರ. ಅದಕ್ಕೆ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಇರುವುದಕ್ಕೆ ನಾವೇನು ತೊಂದರೆ ಮಾಡಿಲ್ಲ. ಹಾಗಾದ್ರೆ ನಿಮ್ಮ ಗಣಪತಿ ನಿಮ್ಮ ಫ್ಲೆಕ್ಸ್ ಬೋರ್ಡ್ ನಿಮ್ಮ ಮಸೂತಿ ಮುಂದೆ ಹಚ್ಚಿದ್ರೆ ಏನು ಬ್ಯಾನೆ ಆಗ್ತೈತಪ್ಪ? ಏನಾರು ನೂಸ್ತೈತೆ ನಿಂಗೆ ಕಟ ಕಟ ಕಟ? ನೀವೆಲ್ಲ ಕಡೆ ಬೋರ್ಡ್ ಹಚ್ಚಲಕತ್ತೀರಿ, ಪರ್ಮಿಷನ್ ಕೊಟ್ಟಿದ್ರ ಪೊಲೀಸರು ನಿಮ್ಗೆ? I love ಅಂತ ಹೇಳಿ ಬರ್ದಾರಲ್ಲ, ಯಾರು ದೇವ್ರಿಗೆ ಲವ್ ಮಾಡ್ತಾರ? ನಾವು I love Shiva ಅಂತೀವ ನಾವು. ದೇವ್ರವ್ರು ಆ ದೇವ್ರನ್ನ ಪ್ರೀತಿ ಭಕ್ತಿಯಿಂದ ಪಾದ ಪೂಜೆ ಮಾಡಿ ಆ ಪಾದದ ನೀರು ಕುಡಿಯುವಂಥ ಧರ್ಮ ನಮ್ಮದು ಸನಾತನ ಧರ್ಮ.
ನಮ್ಮ ಧರ್ಮದಲ್ಲಿ ತಂದೆ ತಾಯಿಗಳೇ ದೇವರ ಹೇಳುವಂಥ ಧರ್ಮ ಸನಾತನ ಧರ್ಮ. ತಾಯಿಯಲ್ಲಿ ಹೆಣ್ಣಿನಲ್ಲಿ ದೇವಿ ಅವತಾರವನ್ನು ನೋಡ್ಬೇಕನ್ನುವಂಥ ಧರ್ಮ ನಮ್ಮ ಧರ್ಮ. ಹೆಣ್ಣು ಮಕ್ಕಳನ್ನು ಉಪಭೋಗದ ವಸ್ತು ಅಂತ ತಿಳ್ಕೋದಿಲ್ಲ. ನಮ್ಮ ಧರ್ಮ ತನ್ನ ಸ್ವಂತ ಮಗಳನ್ನ, ಸ್ವಂತ ತಂಗಿಯನ್ನು ಲಗ್ನ ಆಗುವಂಥ ಅಯೋಗ್ಯ ಧರ್ಮ ನಮ್ದಲ್ಲ. ಕೆಲವು ಮಂದಿ ಸ್ವಾಮಿಗಳಿಗೂ ಹದಿಬಿಟ್ಟವು. ಒಬ್ಬ ಹೇಳದಲ್ಲಿ ಬೆಳಗಾವದಾಗ ಒಬ್ಬ ಸ್ವಾಮಿ, ಗೋಮಾತೆಯನ್ನೇಕೆ ಪೂಜಿಸಬೇಕು, ಗೋಮಾತೆ ಸಗಣಿಯಿಂದ ಆದಂಥ ವಿಭೂತಿಯನ್ನೇ ಯಾಕೆ ಧರಿಸಬೇಕು? ನಾಂದೇ ಬಿಡಪ್ಪ, ಗೋಮಾತೆ ಸಗಣಿ ಬೇಡ ಅಂದ್ರ ಹಂದಿ ನಾಯಿದ್ ಹಚ್ಕೊಂಡು ಅಡ್ಡಾಡು, ಹೌದಲ್ಲ? ಗೋಮಾತೆ ಬಗ್ಗೆ ಚರ್ಚೆ ಮಾಡ್ತಾರೆ, ಸನಾತನ ಧರ್ಮದ ಸಂಸ್ಕೃತಿ ಬಗ್ಗೆ ಮಾಡ್ತಾರೆ. ಒಬ್ಬ ಸ್ವಾಮಿ ಇನ್ನೊಬ್ಬ ಸ್ವಾಮಿ ಹೇಳ್ತಾನ, ಇಸ್ಲಾಂ ಲಿಂಗಾಯತ ಒಂದೇ ಸಮಾನವಾದಂಥ ಅಂಶಗಳಿವೆ. ಎಲ್ಲದಪ್ಪ? ಏನಾರ ಸ್ವಂತ ಮಗಳನ್ನ ಲಿಂಗಾಯತರು ಹಾಕ್ತಾರೇನು ಯಾರು? ಏನು ದನ ಕಡಿತಾರೆ ಏನು ಲಿಂಗಾಯತರು? ಎದ್ರಾಗ ಸಮಾನತೆ ಇದೆ. ಯಾವುದು ಶಾಂತಿ ಧರ್ಮ ಅಂತ ಹೇಳ್ತಿರಲ್ಲ, ಈ ಜಗತ್ನಾಗ ಬಾಂಬ್ ಹಾಕೋರು ಯಾರು? ಶಾಂತಿ ದೂತರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರಲ್ಲ ಮೊನ್ನೆ, ಇಸ್ಲಾಂ ಅಂದ್ರೆ ಶಾಂತಿ. ಮದ್ದೂರ್ದಾಗ ಯಾರ ಕಲ್ಲು ಹೋಗದವ್ರ ಈ ಸಿದ್ದರಾಮಯ್ಯ ಸಾಹೇಬ್ರ? ಏನ್ ಹಿಂದೂಗಳು ಹೋಗದಾರ? ಪಾಪ ದಲಿತರು ಆ ಮದ್ದೂರಿನ ಮಸೂತಿ ಮುಂದೆ ತೀರ್ಕೊಂಡಾಗ ಟಮಟೆ ಬಾರ್ಸೋತ್ ಹೋಗ್ತಾರಲ್ಲ, ಅದು ನಿರ್ಬಂಧ. ಅಲ್ಲಿ 4% ಅದಾರ ಮದ್ದೂರ್ನಾಗ. ನಾಳೆ 40 ಆದ್ರೆ ಕೇಳ್ತಾರ ಅವರು. ನೀವೆಲ್ಲ ಜಾಗೃತಿ ಆಗ್ಬೇಕು. ನೀವೇನು ಮಾಡ್ರಿ, 2 ಆಗಣನೇ ಆಪ್ರೇಷನ್ ಮಾಡ್ಕೋತೀರಿ, ಅವ್ರು 5 ಲಗ್ನ ಹಾಕ್ತಾರೆ, 25 ಹಡಿತಾರ. ಆ ರೇಷನ್ ಅಂಗಡಿ ಮುಂದೆ ನೋಡ್ರಿ ನೀವು, ಎರಡೆರಡು ಚೀಲ ಆಟೋ ರಿಕ್ಷಾದಾಗ ಹಾಕೊಂಡು ಹೋಗ್ತಾರ ಅವ್ರು. ನೀವು ಹಿಂದೂಗಳು ಒಂದು ಚೀಲ ಹಾಕೊಂಡು ಬರ್ತೀರಿ ಒಂದು 10 ಕಿಲೋ, ಹೌದಿಲ್ಲ? ಅದಕ್ಕೆ ನೀವು 2ರಿಂದ 3, 3ರಿಂದ 4ಕ್ಕೆ ಬರ್ರಿ, ನಮ್ಮ ಸಂಖ್ಯೆ ಹೆಚ್ಚು ಮಾಡ್ರಿ, ಅದ್ರಾಗ ಒಬ್ಬನ ಶಿವಾಜಿನ ಮಾಡ್ರಿ. ಎಲ್ಲಾರ ಮನ್ಯಾಗ ಒಬ್ಬ ಶಿವಾಜಿ ಆಗ್ಬೇಕು. ಮಗ್ಗಲ ಮನ್ಯಾಗ ಶಿವಾಜಿ ಆಗಲಿ, ನನ್ನ ಮಗ ಮಾತ್ರ ಬ್ಯಾರಿಸ್ಟರ್ ಆಗ್ಬೇಕನ್ನೋಂಥ ನಾಲಾಯಕರು ನಾವು ಮೇಲೆ ಕೆಲವೊಂದು ಮಂದಿ ಏನದಲ್ಲ. ಹಿಂದೂಗಳ ಪರವಾಗಿ ಇವತ್ತು ಹೋರಾಟ ಮಾಡೋರು ಹಿಂದುಳಿದವರು, ದಲಿತರು, ವಾಲ್ಮೀಕಿ ಸಮಾಜದವರು, ಪಾಪ ಎಲ್ಲ ನಮ್ಮ ಸಲ ಪ್ರಾಣ ಕೊಡ್ತಾರೆ, ಬಡತನ ಒಳಗೆ ಹೋರಾಟ ಮಾಡ್ತಾರೆ. ಅವ್ರ ರಕ್ಷಣೆ ಮಾಡೋದು ನಮ್ಮ ಕೆಲಸ ಇದೆ. ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ, ತೊಂದರೆಗೆ ಬಿದ್ದಾಗ.